ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. karnakaka ರಾಜ್ಯದಲ್ಲಿ ಕಳೆದ 4-5 ದಿನಗಳಿಂದ ಅತ್ಯಂತ ದೊಡ್ಡ ಮಟ್ಟಿಗೆ ಚರ್ಚೆಯಲ್ಲಿರುವ ವಿಷಯ ಅಂದ್ರೆ ಅದು BPL ಕಾರ್ಡ್ಗೆ ಸಂಬಂಧಪಟ್ಟಂತದ್ದು. rationcard ಅಥವಾ ಪಡಿತರ ಚೀಟಿ ಅಂತ ನಾವೇನ್ ಹೇಳ್ತೇವೆ, karnakaka ರಾಜ್ಯದಲ್ಲಿ 4.5 ಕೋಟಿಯಷ್ಟು BPL ಕಾರ್ಡ್ದಾರರಿದ್ದಾರೆ. ಅಂದ್ರೆ karnakaka ರಾಜ್ಯದಲ್ಲಿ 6.5 ಕೋಟಿ ಜನಸಂಖ್ಯೆ ಏನಿದೆ ಅದರಲ್ಲಿ 80ರಷ್ಟು ಭಾಗ ನಮ್ಮ BPL card holders ಇದ್ದಾರೆ ಅಂತ ಹೇಳಿ ಗುರುತಿಸಲಾಗಿದೆ. ನೀತಿ ಆಯೋಗದ ಪ್ರಕಾರ 1.5 ಕೋಟಿ BPL card ಇರಬೇಕಾಗಿತ್ತು, ಆದ್ರೆ ಇದು 3 ಪಟ್ಟು ಜಾಸ್ತಿ ಆಗಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಅನರ್ಹರು ಕೂಡ BPL card ಅನ್ನ ಹೊಂದಿರೋದೇ ಇದಕ್ಕೆ ಮೂಲ ಕಾರಣವಾಗಿದೆ. ಹಾಗಾದ್ರೆ ಇದರಿಂದ ಏನು ತೊಂದರೆ ಆಗ್ತಾ ಇದೆ ಅಂದ್ರೆ karnakaka ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇದೆ. ಅನರ್ಹರು ಕೂಡ BPL card ಅನ್ನ ಹೊಂದಿರೋದ್ರಿಂದ ಅವರಿಗೆ ಕೊಡ್ತಾ ಇರುವಂತ ಪಡಿತರ ಅಂದ್ರೆ ರೇಷನ್ ಏನಿದೆ ಅದು ಅತಿಯಾಕ ಜಾಸ್ತಿ ಆಗ್ತಾ ಇದೆ. ನಿಜವಾದ ಫಲಾನುಭವಿಗಳಿಗೆ ಇದರ ಲಾಭ ಸಿಗ್ತಾ ಇಲ್ಲ. ನಿರ್ಗತಿಕರು ಅಥವಾ ದಿನದ 3 ಹೊತ್ತಿನ ಊಟಕ್ಕೂ ಕೂಡ ತೊಂದರೆ ಇರುವಂತಹ ಜನ ನಮ್ಮ ಸಮಾಜದಲ್ಲಿ ತುಂಬಾ ಜನ ಇದ್ದಾರೆ. ಅಂತಹವರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಈ ಒಂದು ಪಡಿತರ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡಿದೆ. ಆದ್ರೆ ಇದರ ಫಲವನ್ನ ಅನರ್ಹರು ಪಡೆದುಕೊಳ್ತಾ ಇರೋದ್ರಿಂದ ಅರ್ಹರಿಗೆ ಇದರ ಏನು ಬೆನಿಫಿಟ್ ಸಿಗ್ತಾ ಇಲ್ಲ. ಅದರಿಂದಾಗಿ ಈ ಪಡಿತರವನ್ನ ಅಂದ್ರೆ BPL ಕಾರ್ಡ್ದಾರರು ಏನಿದ್ದಾರೆ ಅಂತವರ ಕಾರ್ಡ್ ಅನ್ನ ಇವರು ರದ್ದುಗೊಳಿಸ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಚಿಂತನೆಯನ್ನ ನಡೆಸಿ ನಿರ್ಧಾರವನ್ನ ಕೈಗೊಂಡಿತ್ತು. ಆದ್ರೆ ಇದರ ವಿರುದ್ಧವಾಗಿ ವಿಪಕ್ಷ ಪಕ್ಷದ ನಾಯಕರು ಸೇರಿದಂತೆ ವರದಿನ ಒಪ್ಪಿಸ್ತಾ ಇದ್ದಾರೆ, ಮೀಡಿಯಾನು ಕೂಡ. ಇದರಿಂದ ತುಂಬಾ ಜನಕ್ಕೆ ಅನ್ಯಾಯ ಆಗುತ್ತೆ. ಏನು BPL card ಹೊಂದಿರುವಂತಹ ಗಾರ್ಮೆಂಟ್ಸ್ ಹೋಗೋರಾಗಿರ್ಬೋದು ಅಥವಾ ಕೂಲಿ ಕಾರ್ಮಿಕರಾಗಿರ್ಬೋದು, ದಿನಗೂಲಿ ದಿನದಿಂದ ದಿನ ದುಡಿದು ವೇತನ ಪಡ್ಕೊಳ್ಳೋರ್ಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಆಟೋ ರಿಕ್ಷಾ ಓಡಿಸೋರಿಗೂ ಕೂಡ karnakaka ಸರ್ಕಾರ ತಗೊಂಡಿರುವಂತ ಕೆಲವು ನಿರ್ಧಾರದಿಂದ ತೊಂದರೆ ಆಗುತ್ತೆ ಅಂತ ಹೇಳಿದ ಮೇಲೆ ಈಗ ರಾಜ್ಯ ಸರ್ಕಾರ ಇದೊಂದು ನಿರ್ಧಾರವನ್ನ ಕೈ ಬಿಟ್ಟಿದೆ. ಅಂದ್ರೆ BPL card holders ಏನಿದ್ದಾರೆ ಎಲ್ಲರ ಕಾರ್ಡ್ ಅನ್ನು ರದ್ದು ಮಾಡಲ್ಲ, ಅದರ ಬದಲಾಗಿ ಸರ್ಕಾರಿ ನೌಕರರು ಯಾರಿದ್ದಾರೆ ಹಾಗೂ ಏನು ಟ್ಯಾಕ್ಸ್ ಪೇಯರ್ಸ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ನ ಯಾರು ಪೇ ಮಾಡ್ತಿದ್ದಾರೆ ಇಂಥವರಿಗೆ ಮಾತ್ರ ಪಡಿತರ ಚೀಟಿ BPL ಅಂತ ಏನ್ ಹೋಲ್ಡರ್ಸ್ ಇದ್ದಾರೆ ಅವರ ಕಾರ್ಡ್ ಅನ್ನ ರದ್ದುಗೊಳಿಸಲಾಗುತ್ತೆ. ಮಿಕ್ಕಂತೆ ಯಾರಿಗೂ ಕೂಡ BPL card ಅನ್ನ ರದ್ದು ಮಾಡಲ್ಲ ಅಂತ ಹೇಳಿ ಅನೌನ್ಸ್ಮೆಂಟ್ ಅನ್ನ ಈ ದಿನ ಅಷ್ಟೇ ಅಂದ್ರೆ 21ನೇ ತಾರೀಕು ಮುಖ್ಯಮಂತ್ರಿ ಆಗಿರುವಂತ siddaramaya ನವರು ಹೇಳಿದ್ದಾರೆ. ಹಾಗಾದ್ರೆ ಈ ಹಿಂದೆ BPL card ಅನ್ನ ಯಾರ್ಯಾರು ಒಳಗೊಂಡಿದ್ರು, ಯಾರ್ಯಾರ ಹತ್ರ ಇತ್ತು ಅಂತಂದ್ರೆ ತುಂಬಾ ಮಂದಿ ಅಂದ್ರೆ ಈ ಏನು ಎಲಿಜಿಬಿಲಿಟಿ ಇಲ್ಲದೆ ಇರೋರು ಕೂಡ BPL card ಅನ್ನ ಹೊಂದಿದ್ರು. ಎಲಿಜಿಬಿಲಿಟಿ ಏನು, ಮಾನದಂಡಗಳು ಏನು ಹಾಗಾದ್ರೆ ಅಂತಂದ್ರೆ, BPL card ಇರಬೇಕು ಅಂದ್ರೆ ಅವರಿಗೆ ಯಾವುದೇ ಕಾರಣಕ್ಕೂ ಈ ಒಂದಷ್ಟು ಕ್ರೈಟೀರಿಯಾಗಳೇನಿದೆ ಅಂದ್ರೆ ಈ ಒಂದಷ್ಟು ಕ್ರೈಟೀರಿಯಾ ಅಂಡರ್ನಲ್ಲಿ ಬರ್ತಾರೆ ಅವರು. ಸ್ವಂತ ಮನೆ, ಅದರಲ್ಲೂ ನಗರವಾಸಿಗಳಾದ್ರೆ 1000 ಸ್ಕ್ವೇರ್ ಫೀಟ್ ಗಿಂತ ದೊಡ್ಡದಾದ ಜಾಗದಲ್ಲಿ ಮನೆ ಇರಬಾರದು. ಅದು 2 ಹಂತ 3 ಹಂತದ ಮನೆಗಳನ್ನ ಏನ್ ಕಟ್ಕೊಂಡಿರ್ತಾರೆ, ಏನು floor 1, second floor, third floor ಈ ತರ ಎಲ್ಲ ಏನು ಮನೆ ಕಟ್ಕೊಂಡಿರ್ತಾರೆ. ಈ ರೀತಿಯಾದಂತ ಸುಸಜ್ಜಿತವಾದಂತ ವ್ಯವಸ್ಥೆ ಏನಿರುತ್ತೆ ಇಂಥದ್ದು ಇರ್ಕೂಡ್ದು. ಹಾಗೆ ಹಳ್ಳಿಗಾಡಿನಲ್ಲಾದ್ರೆ 3 ಹೆಕ್ಟೇರ್ಗಿಂತ ಹೆಚ್ಚಾಗಿ ಜಮೀನ್ ಇರ್ಕೂಡ್ದು. ಹಾಗೆ 4 ಚಕ್ರದ ವಾಹನ ಅಂದ್ರೆ ಕಾರ್ನ ವೈಟ್ ಬೋರ್ಡ್ ಕಾರ್ಡ್ ಇರುವವರಿಗೆ ಈ ಒಂದು BPL card ಸಿಗಲ್ಲ. ಯೆಲ್ಲೋ ಕಾರ್ಡ್, ಅದು ಯೆಲ್ಲೋ ಬೋರ್ಡ್ ಅಂದ್ರೆ ಈ ಏನು ವಾಹನ ಚಾಲನೆಯನ್ನ ತಮ್ಮ ಜೀವನೋಪಾಯಕ್ಕೋಸ್ಕರ ಮಾಡ್ತಾ ಇರ್ತಾರೆ ಅಂತವರಿಗೆ ಪರ್ಮಿಷನ್ ಇದೆ, BPL card ಪಡ್ಕೊಳ್ಬಹುದು. ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಕಟ್ತಿರೋರ್ಗೆ, ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತಾ ಇರೋದ್ರೆ ಆದಾಯ ತೆರಿಗೆ, ವೃತ್ತಿ ತೆರಿಗೆ ಯಾರು ಕಟ್ತಿರ್ತಾರೋ ಅವರಿಗೂ ಕೂಡ BPL card ಸಿಗೋದಿಲ್ಲ. ಅದೇ ರೀತಿ 150 ಯೂನಿಟ್ಗಿಂತ ಹೆಚ್ಚಾಗಿ ವಿದ್ಯುತ್ ಬಳಸ್ತಾ ಇರೋರು, ಸುಮಾರು 450ರಿಂದ 500 ರೂಪಾಯಿ ಬಿಲ್ ಬರ್ತಾ ಇರುತ್ತಲ್ಲ ಅಂತವರಿಗೂ ಕೂಡ ಈ ಒಂದು BPL card ಸಿಗೋದಿಲ್ಲ. ಹಾಗಾದ್ರೆ ಇನ್ಯಾರ್ಯಾರಿಗೆ ಸಿಗೋದಿಲ್ಲ ಅಂದ್ರೆ ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚಿದ್ರು ಕೂಡ ಸಿಗೋದಿಲ್ಲ. ಅದೇ ಹಳ್ಳಿಯಲ್ಲಾದರೆ 12,000ಕ್ಕಿಂತ ಹೆಚ್ಚಾಗಿ ಆದಾಯ ಇದ್ರೆ ಅವರಿಗೂ ಕೂಡ BPL card ಸಿಕ್ಕಲ್ಲ. ಸರ್ಕಾರಿ ನೌಕರರು, ಅದರ ಜೊತೆಗೆ ಗುತ್ತಿಗೆ ನೌಕರರಿಗೂ ಸಿಗೋದಿಲ್ಲ. ಹಾಗೆ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಅಂದ್ರೆ MNC ನಲ್ಲಿ ಕೆಲಸ ಮಾಡ್ತಾ ಇರುವಂತವರಿಗೂ ಕೂಡ, IT ಕೆಲಸ ಮಾಡುವವರಿಗೂ ಕೂಡ, ದೊಡ್ಡ ದೊಡ್ಡ ಕೈಗಾರಿಕಾ ಉದ್ಯಮದಲ್ಲಿ ಉದ್ಯೋಗಿಗಳಾಗಿ ಕೆಲಸ ಮಾಡ್ತಾ ಇರೋರಿಗೂ ಕೂಡ ಈ ಒಂದು BPL card ಸಿಗೋದಿಲ್ಲ. ಈ ಎಲ್ಲ ಮಾನದಂಡಗಳನ್ನ ಇಟ್ಟುಕೊಂಡು, ಎಲ್ಲಾ ಕ್ರೈಟೀರಿಯಾಗಳನ್ನು ಇಟ್ಟುಕೊಂಡು ಏನ್ BPL card ಅನ್ನ ಹಂಚಿಕೆ ಮಾಡ್ತಾ ಇದ್ರು. ಆದ್ರೆ ಎಷ್ಟೋ ಜನ ಇವುಗಳನ್ನೆಲ್ಲ ಮರೆಮಾಚಿ ಅವ್ರಿಗೆ ಮನೆಗಳಿದ್ದು ನಾನಾ ಕಡೆಯಿಂದ ಆದಾಯಗಳು ಬಂದ್ರೂ ಕೂಡ, ಮನೆ ಬಾಡಿಗೆಗಳು ಬಂದ್ರೂ ಕೂಡ ಅವುಗಳನ್ನೆಲ್ಲ ಮರೆಮಾಚಿ ಸರ್ಕಾರಕ್ಕೆ ಮೋಸ ಮಾಡಿ ಈ ಪಡಿತರವನ್ನ ಪಡ್ಕೊಳ್ತಾ ಇದ್ರು. ಅಂತವರಿಗೆ ಈಗ ನೇರವಾಗಿ BPL card ಅನ್ನ ರದ್ದುಗೊಳಿಸ್ತಾ ಇದ್ದಾರೆ. ಕೆಲವೊಂದಷ್ಟು ಕಾರ್ಡ್ಗಳನ್ನ APL ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಎಬೋವ್ the poverty line ಅಂತ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಲಕ್ಷಾಂತರ ಪಡಿತರ ಚೀಟಿಗಳು ಈಗ ಆಗಲೇ ರದ್ದುಗೊಂಡಿದೆ. ಸುಮಾರು 4.5 ಲಕ್ಷದಷ್ಟು ಪಡಿತರ ಚೀಟಿನ ಈಗಾಗಲೇ ಅವರು ರದ್ದುಗೊಳಿಸಿದೆ ರಾಜ್ಯ ಸರ್ಕಾರ. ಮಿಕ್ಕಂತೆ ಇನ್ನೂ 22.5 ಲಕ್ಷ BPL ಕಾರ್ಡ್ಗಳು ರದ್ದುಗೊಳಿಸ್ಬೇಕು ಅಂತ ಹೇಳಿದ್ದಾರೆ, ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕು ಅಂತ. ಆದ್ರೆ ಜನ ಯಾರಿಗೆ ಈ ಅನರ್ಹರು ಯಾರಿದ್ದಾರೆ, ಇವೆಲ್ಲ ಸೌಲಭ್ಯಗಳನ್ನು ಒಳಗೊಂಡಿದ್ದು ಅದರ ಮೇಲೂ ಕೂಡ BPL card ಅನ್ನ ಉಪಯೋಗಿಸ್ಕೊಂಡು ರೇಷನ್ ತಗೊಳ್ತಾ ಇರುವಂತವ್ರಿಗೆ ಇದ್ರ ನೇರವಾಗಿ ಎಫೆಕ್ಟ್ ಹೊಡೆಯುತ್ತೆ. ಆದ್ರೆ ನಿಜಕ್ಕೂ ಕೂಡ ಯಾರು ಶ್ರಮಜೀವಿಗಳಿದ್ದು ಅವರ ದಿನನಿತ್ಯದ ಜೀವನವನ್ನು ಕೂಡ ಕಷ್ಟದಿಂದ ದೂಡ್ತಾ ಇದ್ದಾರೆ. ಅಂತವ್ರಿಗೆ ಇದರ ಬೆನಿಫಿಟ್ ಸಿಗಲೇಬೇಕು, ಅಂತವ್ರಿಗೆ ಮೋಸ ಆಗಕೂಡದು. ಯಾಕಂದ್ರೆ ಎಷ್ಟೋ ಜನ BPL card ಇರೋದ್ರಿಂದ ಏನು ಆಸ್ಪತ್ರೆಗೆ ಹೋದಾಗ ಚಿಕಿತ್ಸೆಗಳು ಉಚಿತವಾಗಿ ಸಿಗುತ್ತೆ. ಅದೇ ರೀತಿ ಹೆಣ್ಣು ಮಗು ಹುಟ್ಟಿದಂತ ಸಂದರ್ಭದಲ್ಲಿ ಅವರಿಗೆ ಭಾಗ್ಯಲಕ್ಷ್ಮಿ ಬಾಂಡ್ಗಳನ್ನ ಮಾಡಿಸೋದಕ್ಕೂ ಕೂಡ BPL ಪಡಿತರ ಚೀಟಿಯನ್ನೇ ಕೇಳ್ತಾರೆ. ಇಂತಹ ಸ್ಥಿತಿನಲ್ಲಿ ನಮಗೆ ಪಡಿತರ ಚೀಟಿ ಅವಶ್ಯಕತೆ, BPL card ಅವಶ್ಯಕತೆ ಬಹಳನೇ ಇದೆ ಅಂತ ಹೇಳ್ತಾ ಇರುವಂತವ್ರು ತುಂಬಾ ಜನ ಇದ್ದಾರೆ. ಆದ್ರೆ ಇವೆಲ್ಲವೂ ಕೂಡ ನಾವು ಏನು ಎಲ್ಲವೂ ಇದ್ದಂತವ್ರಿಗೆ, ಮನೆ ಇದ್ದು ಕೆಲಸವೂ ಇದ್ದು ಸಾಮಾನ್ಯವಾಗಿ ಏನು ಎಲ್ಲವೂ ಬೆನಿಫಿಟ್ ಇದ್ದಾಗ ಇವುಗಳ ಅವಶ್ಯಕತೆ ಅವ್ರಿಗಿರಲ್ಲ. ಅವರು ದುಡ್ಡು ಕೊಟ್ಟೆ ಎಲ್ಲವನ್ನು ಕೊಂಡ್ಕೊಳ್ಬೋದಾಗಿರುತ್ತೆ. ಅಂತವ್ರು ಯಾಕೆ ಬೇರೆಯವರ ಅನ್ನವನ್ನ ಕಿತ್ಕೊಂಡ್ ತಿನ್ಬೇಕು ಅಲ್ವಾ? ಆದ ಕಾರಣ ಸರ್ಕಾರ ತಗೊಂಡಿರುವಂತ ನಿರ್ಧಾರ ಸರಿಯಾಗೇ ಇದೆ. ಆದ್ರೆ ಇದ್ರಲ್ಲಿ ಅರ್ಹರ್ ಯಾರು, ಅನರ್ಹರ್ ಯಾರು, ಅರ್ಹ ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಫಲವನ್ನ ಕೊಡ್ಬೇಕು, BPL card ನ ಬೆನಿಫಿಟ್ ಅನ್ನ ಕೊಡ್ಬೇಕು ಅಂತ ಹೇಳಿ ನಾವು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದೀವಿ. ಮತ್ತೊಂದು ವಿಷಯ ಏನು ಅಂತಂದ್ರೆ, ನಾನು ಹೇಳಿದೆ 80% ಗಿಂತ ಹೆಚ್ಚು ಜನ ಈ ಒಂದು ಕಾರ್ಡು BPL card ಅನ್ನ ಬೆನಿಫಿಟ್ ಅನ್ನ ತಗೊಳ್ತಾ ಇದ್ದಾರೆ ಅಂತ ಹೇಳಿದೆ. ಕಾಂಗ್ರೆಸ್ ಸರ್ಕಾರ 7,763 ಕೋಟಿನ annabhagya ಯೋಜನೆಗೆ ಅಂತ ಹೇಳಿ ಮೀಸಲಿಟ್ಟಿದೆ. ಇಷ್ಟು ಅವರಿಗೆ ಬೇಕಾಗಿದೆ, ಅಂದ್ರೆ ಇಷ್ಟು ದುಡ್ಡು ಬೇಕಾಗತ್ತೆ. ಅಂತದ್ರಲ್ಲಿ ಇದು ಅನರ್ಹರಿಗೆ, ಅವಶ್ಯಕತೆ ಇಲ್ಲದೆ ಇರೋರ್ಗೆ, ದುಡಿದು ಒಳ್ಳೆ ಕೆಲಸದಲ್ಲಿದ್ದು ತಿನ್ನುವಂತವ್ರಿಗೆ ಇದು ಅವಶ್ಯಕತೆ ಇರೋದಿಲ್ಲ ಅನ್ನೋದು ನಮ್ಮ ಭಾವನೆ ಹಾಗೂ ಸರ್ಕಾರದ ಭಾವನೆಯೂ ಕೂಡ ಹೌದು. ಅದಲ್ಲದೆ ಆಹಾರ ಸಚಿವರಾದಂತ KH Muniyappa ಅವರು ಕೂಡ ಏನು ನೌಕರರು, ಸರ್ಕಾರಿ ನೌಕರರು ಯಾರಿದ್ದಾರೆ ಹಾಗೂ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿರೋರು, ಪ್ರೊಫೆಷನಲ್ ಟ್ಯಾಕ್ಸ್ ಏನ್ ಪೇ ಮಾಡ್ತಿದ್ದಾರೆ ಅಂತವರಿಗೆ BPL card ಅನ್ನ ರದ್ದುಗೊಳಿಸ್ತೇವೆ, ಮಿಕ್ಕಂತೆ ಇನ್ಯಾರಿಗೂ ಕೂಡ BPL card ಅನ್ನ ರದ್ದುಗೊಳಿಸಲ್ಲ ಅಂತ ಹೇಳಿ ಮುಖ್ಯಮಂತ್ರಿ siddaramaya ನವರು ಹೇಳಿದ ಮಾತನ್ನೇ ಮುನಿಯಪ್ಪರವರು ಕೂಡ ಹೇಳಿದ್ದಾರೆ. ಇದು ಕೂಡ ಒಂದಷ್ಟು ಸಂತಸದ ವಿಷಯ ಜನರಿಗೆ. ಎಷ್ಟೋ ಜನ ನಮ್ ಕಾರ್ಡ್ ಹೋಗ್ಬಿಡುತ್ತೆ, ಇನ್ನೇನ್ ನಮಗೆ ಗತಿ, ಮುಂದೆ ನಮ್ಮ ಮಕ್ಕಳಿಗೆ ಹುಟ್ಟುವಂತ ಹೆಣ್ಣು ಮಕ್ಕಳಿಗೆ ಅಥವಾ ಈಗ ಹುಟ್ಟಿರುವಂತ ಮಕ್ಕಳಿಗೆ ನಾವು ಬಾಂಡ್ ಮಾಡಿಸೋದಕ್ಕಾಗಲ್ವೇನೋ, ನಮ್ಗೆ ಆಸ್ಪತ್ರೆಗಳಿಗೆ ಉಚಿತ ಚಿಕಿತ್ಸೆ ಸಿಗೋದಿಲ್ವಾ, ಅಥವಾ ಯಶಸ್ವಿನಿ ಕಾರ್ಡ್, ಹೆಲ್ತ್ ಕಾರ್ಡ್ ಇಂಥವುಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ವಾ ಅಂತ ಹೇಳಿ ತುಂಬಾನೇ ಭಯಭೀತರಾಗಿದ್ರು. ಆದ್ರೆ ರಾಜ್ಯ ಸರ್ಕಾರ ಇವುಗಳಿಗೆಲ್ಲ ಕೂಡ ಉತ್ತರವನ್ನ ಕೊಟ್ಟಿದೆ. ಇನ್ಯಾವುದೇ ಭಯ ಬೇಕಾಗಿಲ್ಲ. ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡೋದಕ್ಕೆ ಅಂತ ಹೇಳಿ RV Deshpande ಸಮಿತಿಯನ್ನು ಕೂಡ ಈ ಗವರ್ಮೆಂಟ್ ಅಂಡರ್ ಅದರ ರೂಲ್ಸ್ ಪ್ರಕಾರ ಅವರು ಸಮಿತಿನ ರಚನೆ ಮಾಡಿದ್ದಾರೆ. ಇನ್ 2-3 ದಿನಗಳಲ್ಲಿ ಈ ಸಮಿತಿ ಕಂಪ್ಲೀಟ್ ವರದಿಯನ್ನ ಕೊಟ್ಟ ನಂತರ ಇದು ಎಲ್ಲದಕ್ಕೂ ಒಂದು ಪೂರ್ಣ ವಿರಾಮ ಬೀಳುತ್ತೆ. ಅಲ್ಲಿವರೆಗೂ ಜನ ಯಾವುದೇ ರೀತಿ ಏನು ದ್ವಂದ್ವಕ್ಕೆ ತಮ್ಮ ಮನಸ್ಸನ್ನ ಎಡೆಗೊಡದೆ ಕಾದು ಇದರ ವಿಷಯವನ್ನ ಸ್ಪಷ್ಟಪಡಿಸ್ಕೊಳ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಕೂಡ ಈ ವಿಡಿಯೋ ಮೂಲಕ ಫಲಾನುಭವಿಗಳಿಗೆ, ಅರ್ಹ ಫಲಾನುಭವಿಗಳಿಗೆ ಈ ಒಂದು ಬೆನಿಫಿಟ್ ಸಿಗ್ಲಿ ಅಂತ ಕೇಳ್ಕೊಳ್ತೇವೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಕೇರಳ, ಆಂಧ್ರ, ತೆಲಂಗಾಣ 50 ಒಳಗಡೆ ಇದೆ. ನಾವು 4.5 ಕೋಟಿ ಜನಕ್ಕೆ, 6 ಕೋಟಿ 6.5ಯಲ್ಲಿ 4.5 ಕೋಟಿ BPL ಅಂತ ಪಟ್ಟಿಯಾಗಿದೆ. ಪರಿಷ್ಕರಣೆ ಮಾಡ್ತಾ ಇದ್ದೀವಿ. ಯಾರು ನಿಜವಾಗಿ BPL ಕೆಳಗಡೆ ಬರ್ತಾರೆ ಅವ್ರು ಯಾರಿಗೂ ವಂಚನೆ ಆಗಲ್ಲ. ಅವ್ರಿಗೆ ಖಂಡಿತವಾಗಿ ನಾವು ಕೊಡ್ತೀವಿ. PDS ಅಲ್ಲಿ ಅಕ್ಕಿ ಕೊಡ್ತೀವಿ. ಯಾರು ಎಲಿಜಿಬಲ್ ಇಲ್ಲ, BPLಗೆ ಅರ್ಹರಲ್ಲ ಅವರು, ಅವರನ್ನ APL ತಂದಿಡ್ತೀವಿ. APL card ಇರ್ತದೆ, BPL card ಇರ್ತದೆ. ಯಾವ ಕಾರ್ಡು ರದ್ದು ಮಾಡಲ್ಲ. ಬೇರೆ ಸೌಲಭ್ಯಗಳಿಗೆ.